ಎಲ್ಲ ಫೋಟೋ ಶೂಟ್ ಎಲ್ಲ ಆಯಿತು. ಈಗ ಎಲ್ಲ ಪ್ಯಾಕ್ ಮಾಡ್ಕೊಂಡು ಹೋಗಿ.
ನಮಸ್ಕಾರ ರೀ ಎಲ್ಲ ಉತ್ತರ ಕರ್ನಾಟಕ ಮಂದಿಗೆ. ನಾವು ಇವತ್ತು ಬಿಜಾಪುರಕ್ಕೆ ಬಂದೀವಿ, ಸ್ವಲ್ಪ ಕೆಲಸ ಇತ್ತು, ಪೋಸ್ಟಿಗೆ ಕೆಲಸ ಇತ್ತು. ಅದಕ್ಕೆ ಕೆಲಸ ಮುಗಿಸ್ಕೊಂಡು ನೋಡ್ರಿ ಹಂಗೆ ಮಾತಾಡ್ಕೊತ ಮಾತಾಡ್ಕೊತ ಪೋಸ್ಟ್ ಬಂದ್ಬಿಡ್ತು. ಪೋಸ್ಟ್ ಬಂದ್ಬಿಟ್ಟು ಇಲ್ಲಿ ಸ್ವಲ್ಪ ಕೆಲಸ ಇತ್ತು, ಇಲ್ಲೇ ಕೂತು ಕೂತ್ಬಿಟ್ಟು ಹಾಗೆ ಬಂದ್ಬಿಟ್ಟು ಎಲ್ಲ ಕೆಲಸ ಮುಗಿಸ್ಕೊಂಡು ಊಟ ಮಾಡ್ಲತ್ತೆವು. ಊಟ ಇಟ್ಟು ಮಾಡಿ ಫೋಟೋ ಶೂಟ್ಗೆ ಹೋಗ್ಬೇಕಿನ್ನು. ಫೋಟೋ ಶೂಟ್ ಪಟ ಪಟ ಉಂಡು ಫೋಟೋ ಶೂಟ್ ಮುಗಿಸ್ಕೊಂಡು ಊರಿಗೆ ಹೋಗ್ಬಿಡೋದು.
ಫೋಟೋ ವಿಡಿಯೋ ಶೂಟ್ ಮಾಡಕ್ಕೆ ಇಲ್ಲಿ ಲೊಕೇಶನ್ಗೆ ಬಂದಿದ್ದೇವೆ. ಇಲ್ಲಿ ಎಲ್ಲ ಫೋಟೋ ಶೂಟ್ ವಿಡಿಯೋ ಶೂಟ್ ಮಾಡಿ ಲಾಸ್ಟಿಗೆ ಹೆಂಗಿರ್ತದೆ ನೋಡ್ತೇವೆ. ನೋಡ್ರಿ ಇವು ಎಲ್ಲ ಹೆಂಗದ, ಎಲ್ಲಿ ಬಂದಿದ್ದೆ ನಾವು ನೋಡ್ರಿ ಹೆಂಗೆ ನಿಂತಾನ ಫೋಟೋಗ್ರಾಫರ್ ನೋಡ್ರಿ ಹೆಂಗೆ ಕ್ಯಾಮ್ರಾ ತೆಗಿತಾನ. ಬರ್ರಿ ಫೋಟೋ ತಕೊಮಿ. ಚಲೋ. ಏಯ್ ಕ್ಯಾಮ್ರಾ ಏರು, ನಾ ಏರಿದಲ್ಲ ಹಂಗೆ ಏರು.
ಏ ಹ್ಯಾಂಗ?
ಬಾ ಬಾ, ಅಟ್ ಏರಲಾಗಲ್ಲ ನೋಡ್ರಿ. ನಮ್ಮ ಬೇಬಿಗೆ ಅಲ್ಲಿ ಬಿಟ್ಟು ಬಂದು ನಾವೆಲ್ಲ ಫುಲ್ ಟಾಪ್ನಾಗ ಬಂದಿದ್ದೆವು. ನಾವೇ ಟಾಪ್ನಾಗಿರೋರು ಅಂದ್ರೆ
ಬಾಯ್ ಅಲ್ಲಿ ಅಲ್ಲಿ ಕಲ್ನಾಗ ತೆಗಿಬೇಕು ನೋಡು.
ಬರ್ರಿ. ಒಂದು ಫೋಟೋ ಒಂದು ಫೋಟೋ ತಗೋ ಫೋಟೋ ತಗೋತಾನಂತ. ಫೋಟೋ ತೆಗಿಯಮ್ಮಿ ಹೆಂಗೆ ನಿಂದಿರ್ತಾನ ನೋಡ್ರಿ. ಹೂ ಚಲೋ. ಏ ಗಾಡಿ ಚಾಯ್ ಬಿಟ್ಟು ಬಂದೀವಿ ಇಲ್ಲಿ.
ಏಯ್ ಇರ್ಲು, ಅಲ್ಲಿ ಅವ್ನು ಕುರಿ ಮೇಯ್ಸ್ಲತ್ತ ನೋಡು.
ನೋಡ್ರಿ ಕುರಿ ಮೈಸ್ಲತ್ತ.
ಇಲ್ಲಿ ನೋಡ್ ಬಾ ನೀನ್ ಮ್ಯಾಲ ಹೆಂಗದ.
ನಮ್ಗೆ ಕ್ಯಾ ಫೋನಿನ ಕ್ಯಾಮ್ರಾ ಚಲೋ ಇಲ್ಲ. ಓಕೆ.